ಇವತ್ತು ಆಗಸ್ಟ್ 18 ಸಂಜೆಯ ವಾಕನ್ನ ನೋಡ್ತಾ ಇರ್ಬೋದು. ಪ್ರತಿಯೊಂದು ಆನೆಯು ಕೂಡ ಇವತ್ತು ವಾಕ್ ತಾಲೀಮ್ನಲ್ಲಿ ಭಾಗಿಯಾಗಿದ್ದಾವೆ. ನೋಡ್ತಾ ಇರ್ಬೋದು, ನಮ್ಮ ಅಭಿಮನ್ಯು ಹಿಂದ್ಗಡೆ ಏಕಲವ್ಯ, ಏಕಲವ್ಯನ ಹಿಂದೆ ನಮ್ಮ ಅದ್ಭುತವಾದಂಥ ಆನೆ ಕಾವೇರಿ, ನಮ್ಮ ಮಹೇಂದ್ರ. ಸೂಪರಾಗಿ ತಾಲೀಮ್ನಲ್ಲಿ ಎಲ್ಲ ಆನೆಗಳು ಕೂಡ ಭಾಗಿಯಾಗ್ತವೆ. ಮಹೇಂದ್ರನ ಹಿಂದೆ ಪ್ರಶಾಂತ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಪ್ರಶಾಂತನಿಗೆ ನಿನ್ನೆ ಹುಷಾರಿರಲಿಲ್ಲ, ಇವತ್ತು ಹುಷಾರಾಗಿದ್ದಾನೆ, ವಾಕಿಂಗ್ಗೆ ಕರ್ಕೊಂಡ್ ಬರ್ತಾ ಇದ್ದಾರೆ. ಸೊ ಪಕ್ಕದಲ್ಲಿ ಡಾಕ್ಟರ್ ಇದ್ದಾರೆ, ಆದರ್ಶ್ ಅಂತ. ಸೊ ನಮ್ಮ ಕಂಜನ್, ಅದ್ಭುತವಾದಂಥ ಕಂಜನ್, 25 ವರ್ಷದ ಕಂಜನ್ ಸೂಪರ್ ಅಂತಲೇ ಹೇಳ್ಬೋದು. ಕಂಜನ್ಗೂ ಫ್ಯಾನ್ಸ್ ಇದ್ದಾರೆ. ನಮ್ಮ ಭೀಮನಿಗೆ ಫ್ಯಾನ್ಸ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಇದ್ದಾರೆ. ಸೊ ನಮ್ಮ ಭೀಮಾ ಕೂಡ ವಾಕ್ನಲ್ಲಿ ಇವತ್ತು ಮಿಂಚ್ತಾ ಇದ್ದಾನೆ. ನಮ್ಮ ಅದ್ಭುತವಾದಂಥ ಆನೆ ಲಕ್ಷ್ಮಿ ನೋಡ್ತಾ ಇರ್ಬೋದು. ಲಕ್ಷ್ಮಿ ಆನೆ, ಲಕ್ಷ್ಮಿ ಆನೆ ಹಿಂದೆ ನಮ್ಮ ಧನಂಜಯ. ಒಂದಕ್ಕಿಂತ ಒಂದು ಆನೆಗಳು ವಿಭಿನ್ನ. ಬಹಳನೇ ಕುತೂಹಲದಿಂದ ವೀಕ್ಷಕರು ಅಲ್ಲಿ ಬಂದಂಥ ಜನರೆಲ್ಲರೂ ಕೂಡ ನೋಡ್ತಾ ನಿಂತ್ಕೋತಾರೆ. ಜನರಿಗೆ ಆಲ್ಮೋಸ್ಟ್ ಆನೆಗಳ ಹೆಸರು ಗೊತ್ತೇ ಇರುತ್ತೆ. ಅದರಲ್ಲಿ ಜಾಸ್ತಿ ಹೆಚ್ಚಾಗಿ ಹೆಸರು ಹೇಳುವಂಥದ್ದು ಭೀಮ, ಅಭಿಮನ್ಯು, ನಂತರದಲ್ಲಿ ಮಹೇಂದ್ರ, ಕಂಜನ್, ಹೀಗೆ ಪ್ರತಿಯೊಂದು ಆನೆಗಳ ಹೆಸರನ್ನು ಕೂಡ ಜನರು ಗುರ್ತಿಡಿದು ಕೂಗ್ತಾರೆ. ನಮ್ಮ ಪ್ರಶಾಂತ ಈಗ ಹೆಲ್ತಿಯಾಗಿದ್ದಾನೆ, ನೋಡ್ತಾ ಇರ್ಬೋದು. ಇವತ್ತು ಸಂಜೆ ವಾಕ್ನಲ್ಲಿ ಪ್ರಶಾಂತ ಭಾಗಿಯಾಗಿದ್ದಾನೆ, ಸೂಪರ್ ಅಂತಲೇ ಹೇಳ್ಬೋದು. ಪ್ರಶಾಂತನಿಗೆ ಸ್ವಲ್ಪ ಮೋಷನ್ ಪ್ರಾಬ್ಲಮ್ ಆಗಿತ್ತು, ಹುಷಾರಿಲ್ಲ. ಸೊ ಹೀಗಾಗಿ ಸ್ವಲ್ಪ ರೆಸ್ಟ್ ಕೊಟ್ಟಿದ್ರು ನಿನ್ನೆ ಎಲ್ಲ. ಇವತ್ತು ಆರಾಮಾಗಿದ್ದಾನೆ, ವಾಕಿಂಗ್ಗೆ ಕೂಡ ಕರ್ಕೊಬಂದಿದ್ದಾರೆ. 9 ಆನೆಗಳು ಕೂಡ ಇವತ್ತು ತಾಲೀಮ್ನಲ್ಲಿ ಭಾಗಿಯಾಗಿದ್ವು. ಜನರಂತೂ ತುಂಬ ಜನ ಸೇರಿರ್ತಾರೆ ನೋಡೋಕ್ಕೆ. ದಿನದಿಂದ ದಿನಕ್ಕೆ ಜನಸಂಖ್ಯೆ ಕೂಡ ಅಲ್ಲಿ ಬಂದಂಥ ಪ್ರವಾಸಿಗರು ಕೂಡ ವೀಕ್ಷಣೆ ಮಾಡೋಕ್ಕೆ ವೆಯ್ಟ್ ಮಾಡ್ತಾ ಇರ್ತಾರೆ. ಬೆಳಗ್ಗೆ ಮತ್ತು ಸಂಜೆ ಆನೆಗಳ ತಾಲೀಮನ್ನು ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಬರುವಂಥ ಎಲ್ಲ ಜನರು ಎಂಜಾಯ್ ಮಾಡ್ಬೋದು ಆನೆಗಳ ತಾಲೀಮನ್ನು ನೋಡಿ. ಒಂದಕ್ಕಿಂತ ಆನೆ ವಿಶೇಷವಾಗಿದೆ, ವಿಭಿನ್ನವಾಗಿರುತ್ತೆ. ಎಲ್ಲ ಆನೆಗಳು ಕೂಡ ಸೂಪರ್ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇಷ್ಟನ ಈ ದಸರಾ ಗಜಪಡೆ?